ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನೀವೆಲ್ಲರೂ ಕೂಡ Kannada Astro Media YouTube ಚಾನಲನ್ನು ನೋಡ್ತಾ ಇದ್ದೀರಾ. ಮತ್ತು ಅದಕ್ಕೆ ಸರಿಯಾಗಿರ್ತಕ್ಕಂಥ ವಿಡಿಯೋ ಚೆನ್ನಾಗಿದೆ, ಖಂಡಿತವಾಗ್ಲೂ ಕಾಮೆಂಟ್ಸ್ ಮಾಡ್ತಾ ಇದ್ದೀರಾ. ಅದರಲ್ಲಿ ಬಹಳ ವಿಶೇಷವಾಗಿ ಲೈಕ್ಸು ಶೇರ್ಸ್ ಎಲ್ಲ ಮಾಡ್ತಾ ಇದ್ದೀರಾ. ಅದನ್ನೆಲ್ಲ ನೋಡಿ ಬಹಳ ಖುಷಿ ಆಗ್ತಾ ಇದೆ. ಸೊ ಅದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ನನಗೆ ಈ ನೀವು ಕೊಡುವಂಥ ಲೈಕ್ ಕಾಮೆಂಟ್ಸ್ಗಿಂತ ನಾವು ಕೊಡುವಂಥ ಸಿದ್ಧಿ ಆಗಲಿ ಅಥವಾ ನಾವು ಕೊಡುವಂಥ ಸಲಹೆ ಆಗಲಿ ನೀವು ತಗೊಂಡು ಜೀವನದಲ್ಲಿ ಪರಿಪಾಲಿಸ್ತೀರಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ಒಂದು Kannada Astro Media ಚಾನಲ್ನ ಮುಖಾಂತರ ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ಹೇಳ್ತೀನಿ. ಸೊ ಈ ಒಂದು ವಿಚಾರವನ್ನು ಕೇಳಿದ್ರೆ ನಿಮಗೂ ನಮ್ಮ ಜೀವನದಲ್ಲಿ ಈ ಥರ ನಡೆದಿದೆಯಾ ಅಂತಕ್ಕಂಥ ಒಂದು ವಿಚಾರ ಮನಸ್ಸಲ್ಲಿ ಮೂಡ್ಬೋದು. ನಮ್ಮಲ್ಲಿ ಪ್ರತಿ ದಿವಸನೂ ಕೂಡ ಬಹಳ ಕಷ್ಟದಿಂದ ನೊಂದಿರೋರು ದೂರ ದೂರದಿಂದ ಊರಿಂದ ಎಲ್ಲ ಬರ್ತಾ ಇರ್ತಾರೆ. ಮಹಾರಾಷ್ಟ್ರದಿಂದ ಬರ್ತಾರೆ, ಈ ಕಡೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮತ್ತು ಈ ಹುಬ್ಳಿ, ಧಾರವಾಡ, ಬೆಳಗಾಮು, ಮತ್ತು ಈ ಕಡೆ ಮೈಸೂರು ಕಡೆ, ತುಮಕೂರು ಕಡೆ, ಎಲ್ಲ ಕಡೆಯಿಂದ ಬರೋದಲ್ದೇ ರಾತ್ರಿ ಹೊತ್ತಲ್ಲಿ ನಮ್ಮ ಯು ಕೆ, ಯು ಎಸ್ ಈ ಕಡೆಯಿಂದ ಎಲ್ಲ ಕಾಲ್ಸ್ಗಳು ತುಂಬ ಬರ್ತಾ ಇರುತ್ತೆ. ಈ ಥರ ಇರಬೇಕಾದ್ರೆ ಈ ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರವನ್ನ ನಿಮ್ಮಲ್ಲಿ ಹಂಚ್ಕೊಳ್ಳೋಣ. ಎಂತೆಂಥ ವಿಚಾರಗಳು ನಮ್ಮಲ್ಲಿ ಬರುತ್ತೆ, ಏನೇನು ವಿಚಾರಗಳು ಇರ್ಬೋದು, ಎಷ್ಟು ಅದ್ಭುತವಾಗಿರುತ್ತೆ ಅಂತಕ್ಕಂಥ ವಿಚಾರ. ಈ ಒಂದು ಎಲ್ಲ ಕಾಲ್ಸ್ಗಳಲ್ಲೂ ಕೂಡ ಜಾಸ್ತಿಯಾಗಿ ನಮ್ಮಲ್ಲಿ ಬರುವಂಥದ್ದು ವಿಚಿತ್ರವಾದ ಸಮಸ್ಯೆಗಳು. ಏನಪ್ಪ ಅಂದರೆ, ರಾತ್ರಿ ನಿದ್ದೆ ಬರದೇ ಇರ್ತಕ್ಕಂಥದ್ದು, ಮನೆಯಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಏನೋ ಒಂಥರ ಧೂಳು, ಒಂದು ಥರವಾಗಿರ್ತಕ್ಕಂಥ ಜೇಡ್ರ ಬಲೆ, ಒಂಥರ ಸ್ಮೆಲ್ಲು, ಆಮೇಲೆ ಈ ಮನೆಗಳಲ್ಲಿ ಯಾವಾಗಲೂ ಕೂಡ ಜಗಳ, ನೆಮ್ಮದಿ ಇಲ್ಲ, ಈ ಥರವೆಲ್ಲವೂ ಬರ್ತಾ ಇರುತ್ತೆ. ಇದಕ್ಕೆ ಪ್ರಶ್ನೆ ಹಾಕಿ ನೋಡಿದಾಗ ನಿಮಗೆಲ್ಲ ಗೊತ್ತಿದೆ, ನಾನು ನಾನು ಜಾಸ್ತಿಯಾಗಿ ಯಕ್ಷಿಣಿಯ ಮುಖಾಂತರನೇ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋದು ಅಂತ. ಯಕ್ಷಿಣಿಯ ಕೇಳಿದಾಗ ಜಾಸ್ತಿಯಾಗಿ ಮಾಂತ್ರಿಕ ಬಾಧೆ ಆಗಿದೆ. ಮಾಂತ್ರಿಕ ಬಾಧೆ ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ಕು, ಮಾಟ ಮಂತ್ರ, ಈ ಥರ ತೊಂದರೆಗಳು ಜಾಸ್ತಿ ಆಗಿದೆ, ಎಷ್ಟು ಪರ್ಸೆಂಟಲ್ಲಿ ಆಗಿದೆ, ಮತ್ತು ಇದರಿಂದ ಏನೇನು ಪರಿಣಾಮಗಳಾಗಿತ್ತು, ಈಗ ಆಗ್ತಾ ಇದೆ, ಮುಂದೆ ಏನೇನು ಆಗ್ಬೋದು, ಇದನ್ನು ಯಾವ ರೀತಿಯಲ್ಲಿ ನಾವು ತಡಿಬೋದು, ಇದು ಇದಕ್ಕೆ ಯಾವ ಒಂದು ಮಾರ್ಗ ಬಹಳ ಸೂಕ್ತವಾಗಿರುತ್ತೆ, ಇಂಥ ಎಲ್ಲ ವಿಚಾರಗಳು ಬರ್ತಾ ಇರುತ್ತೆ. ಅದರಲ್ಲಿ ಕೆಲವು ಬಹಳ ದುಷ್ಟ ಪ್ರಯೋಗಗಳನ್ನ ಮಾಡಿರ್ತಾರೆ. ಆ ದುಷ್ಟ ಪ್ರಯೋಗಗಳಲ್ಲಿ ಕಾಷ್ಮೋರ ಎಂಬತಕ್ಕಂಥ ಒಂದು ಪ್ರಯೋಗ ಇರುತ್ತೆ. ಆ ಕಾಷ್ಮೋರ ಪ್ರಯೋಗವನ್ನು ಮಾಡಿದಾಗ ಏನಾಗ್ಬಿಡುತ್ತೆ ಅಂದರೆ, ಮನೆಯಲ್ಲಿ ವರ್ಷಕ್ಕೊಂದು ಸಾವು, ಬಹಳ ದುಃಖ, ಬಹಳ ಕಷ್ಟ, ನಿರ್ಗತಿಗರಾಗಿ ಬಿಡೋದು, ಕೊನೆಗೆ ಏನು ಇಲ್ಲದೆ ಫುಟ್ಪಾತ್ ಮೇಲೆ ಬಿದ್ದು ಸಾಯುವಂಥ ಪರಿಸ್ಥಿತಿ, ಮತ್ತೆ ಮನೆಯಲ್ಲಿ ಮೈಯಲ್ಲಿ ಎಲ್ಲ ಒಂಥರ ಹಿಂಸೆಗಳು, ಏನೋ ಒಂದು ಓಡಾಡ್ತಾ ಇರೋ ಥರ ಇರೋದು ಮೈಯಲ್ಲೆಲ್ಲ. ಮತ್ತೆ ಮಧ್ಯರಾತ್ರಿಯಲ್ಲಿ ಏನೋ ಒಂಥರ ವಿಚಿತ್ರವಾಗಿರ್ತಕ್ಕಂಥ ಶಬ್ದ ಯಾರಿಗೂ ಕೇಳಿಸಲ್ಲ, ಆ ಪ್ರಯೋಗ ಆದವ್ರಿಗೆ ಮಾತ್ರ ಕೇಳಿಸುತ್ತೆ. ಇನ್ನು ಬೇರೆ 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 ಥರದ ತುಂಬ ಹಿಂಸೆಗಳು, ಮಾನಸಿಕ ಹಿಂಸೆಗಳು, ಮನೆಯಲ್ಲಿ ಹಿಂಸೆಗಳು ಇವೆಲ್ಲವೂ ಇರುತ್ತೆ. ಅಂತಹ ಪ್ರಯೋಗಗಳು ನಡೆದಾಗ ಅದಕ್ಕೆ ಪ್ರತಿಯಾಗಿ ಆ ಕಾಷ್ಮೋರ ಪ್ರಯೋಗವನ್ನ ತಡೆದು ಅದಕ್ಕೆ ಪ್ರತಿಯಾಗಿ ಮಾಡುವಂತಹ ಬೇಕಾದಷ್ಟು ಪ್ರಯೋಗಗಳು ಇದೆ. ಇಲ್ಲಿ ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ, ಮುಂಚೆಯಿಂದ ಇದು ಬಹಳ ದೊಡ್ಡ ಪ್ರಯೋಗ, ಈ ಪ್ರಯೋಗ ಮಾಡಿದ್ರೆ ಇದಕ್ಕೆ ವಾಪಸ್ ಇಲ್ವೇ ಇಲ್ಲ ಅನ್ನೋದು ಹೇಳ್ತಾರೆ. ಆದ್ರೆ ಅದು ನಿಜ. ಯಾಕಂದ್ರೆ ಅಷ್ಟು ದೊಡ್ಡ ಪ್ರಯೋಗ ಮಾಡಿದಾಗ ಅದನ್ನ ಸಾಮಾನ್ಯವಾಗಿ ಅದನ್ನ ತಡಿಬೇಕು, ಅದರ ಪವರ್ನ ಕಡಿಮೆ ಮಾಡಿ ಅದನ್ನ ಹಿಡಿದು ಬಂಧನ ಮಾಡಿ ಅದನ್ನ ಮತ್ತೆ ಯಾರು ಮಾಡಿರ್ತಾರೋ ಅವ್ರಿಗೆ ರಿವರ್ಸ್ ಕೊಡ್ಬೋದೇ ಹೊರತು ಅದನ್ನ ಮತ್ತೆ ನಾವು ಹಾಗೆ ಬಂಧನ ಮಾಡಿ ಇಟ್ಟು ಯಾರಿಗೂ ತೊಂದರೆ ಆಗ್ಬಾರ್ದು, ಕೇಡಾಗ್ಬಾರ್ದು ಅಂತ ಹಂಗೆಲ್ಲ ಇಡಕ್ ಬರಲ್ಲ ಅದು. ಸೊ ಹಾಗಾಗಿ ಈ ಕಾಷ್ಮೋರ ಪ್ರಯೋಗವನ್ನು ಮಾಡಿದಾಗ ಬಹಳ ಎಚ್ಚರಿಕೆ ವಹಿಸ್ಬೇಕು. ಅದರ ಸೂಚನೆಗಳು ಬಹಳಷ್ಟು ಬರುತ್ತೆ. ಮನೆಯಲ್ಲಿ ಇದ್ದಕ್ಕಿದ್ದಂಗೆ ದೇವ್ರ ಫೋಟೋ ಸುಟ್ಟೋಗೋದು, ಮತ್ತೆ ಮನೆಯಲ್ಲಿ ವಿಚಿತ್ರವಾಗಿರ್ತಕ್ಕಂಥ ಗಲಾಟೆಗಳು, ವಿಚಿತ್ರವಾಗಿರ್ತಕ್ಕಂಥ ಶಬ್ದಗಳು ಕೇಳಿಸೋದು, ಎಲ್ಲಿ ಮನೆಯಲ್ಲಿ ಎಲ್ಲಿ ನೋಡಿದ್ರು ಕೂಡ ಜೇಡ ಬಳೆಗಳು ಕಂಡು ಕಂಡು ಬರೋದು, ಇಂಥವೆಲ್ಲವೂ ನಮಗೆ ಕಂಡು ಬರುತ್ತೆ ಸೂಚನೆಗಳು. ಅವಾಗ ಕೇರ್ಲೆಸ್ ಮಾಡ್ದೇನೆ ಅದೇನಿರ್ಬೋದು ಎಂಬತಕ್ಕಂಥದ್ದನ್ನ ನಮ್ಮಂಥ ಯಕ್ಷಿಣಿ ಸಿದ್ಧಿ ಸಾಧಕರ ಹತ್ರ ಆಗಲಿ, ಅಥವಾ ದೊಡ್ಡ ಜ್ಯೋತಿಷ್ಯ ಪಂಡಿತರ ಹತ್ರ ಆಗಲಿ, ಅಥವಾ ಬೇರೆ ಕಡೆ ನಿಮ್ಗೆ ಯಾರಾದರೂ ಒಳ್ಳೆ ಗುರುಗಳಿದ್ರೆ ಅವ್ರ ಹತ್ರ ಆಗಲಿ ಅದನ್ನು ಕೇಳಿಕೊಂಡು ಅದಕ್ಕೆ ಪರಿಹಾರವನ್ನು ಕರೆಕ್ಟಾಗಿ ನೋಡಿ ಮಾಡಿದಾಗ ಸಮಸ್ಯೆಗಳು ಬರಲ್ಲ. ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಖಂಡಿತವಾಗ್ಲೂ ಉತ್ತರ ಇದ್ದೇ ಇರುತ್ತೆ. ಆದರೆ ಏನು ಮಾಡ್ಬಿಡ್ತಾರೆ ಅಂದರೆ ಆಲಸ್ಯಂ ಅಮೃತಂ ವಿಷಂ ಅಂತ ಅದನ್ನ ಹಂಗೆ ಬಿಟ್ಕೊಂಬಂದ್ಬಿಡ್ತಾರೆ. ಎಲ್ಲೋ ಒಂದು ಕಡೆ ಸರಿಯಾಗಿ ಅದು ತೊಂದರೆಯನ್ನ ಕೊಡುತ್ತೆ. ಅವಾಗ ಎಚ್ಚರಿಕೆ ಮಾಡಿಕೊಂಡು ಬಂದು ಅದಕ್ಕೆ ಪರಿಹಾರವನ್ನು ಮಾಡ್ಕೋತಾರೆ. ಪರಿಹಾರ ಮಾಡಿದ್ಮೇಲೆ ಇಮ್ಮಿಡಿಯೇಟಾಗಿ ಪರಿಹಾರ ಆಗಲ್ಲ.
ಅದಕ್ಕೆ ಒಂದಷ್ಟು ದಿವಸ ದಿವಸ ಅಂತ ಇರುತ್ತೆ. ಹಾಗೆ step by step step by step ಅದು ಕಡಿಮೆ ಆಗ್ತಾ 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 ಅದರ ಪವರು ಕೊನೆಗೆ ಎಲ್ಲವೂ ಕೂಡ ಕ್ಲಿಯರ್ ಆಗಿ ಒಳ್ಳೆಯ ಅನುಕೂಲ ಮಾಡಿಕೊಟ್ಟಿರುವಂಥ ಉದಾಹರಣೆಗಳು ಬೇಕಾದಷ್ಟಿದೆ. ಸೊ ಹಾಗಾಗಿ ಯಾವ್ದಾದ್ರು ಒಂದು ದುಷ್ಟ ಪ್ರಯೋಗಗಳು ನಡೆದಾಗ ಏನು ಹೆದರ್ಬೇಕು ಅಂತಿಲ್ಲ, ಪ್ರತಿಯೊಂದಕ್ಕೂ ಕೂಡ ಸರಿಯಾಗಿರ್ತಕ್ಕಂಥ ಪರಿಹಾರ ಇದೆ. ಅದನ್ನು ನೋಡ್ಕೊಂಡು ಮಾಡಿದಾಗ ಅನುಕೂಲ ಆಗುತ್ತೆ. ನಮಸ್ಕಾರ.